ಶಾರ್ಟ್ ಸರ್ಕ್ಯೂಟ್ನಿಂದ ಕಬ್ಬಿನ ಗದ್ದೆ ಬೆಂಕಿ ತಗುಲಿ ಎರಡ್ನೂರು ಎಕರೆ ಕಬ್ಬು ಸುಟ್ಟಿದ ಘಟನೆ Kagwad ತಾಲೂಕಿನ ಸಿರುಗುಪ್ಪಿ ರಸ್ತೆಯ ಹೊರವಲಯದಲ್ಲಿ ಸೋಮವಾರ ಸಂಭವಿಸಿದೆ. Kagwad ಪಟ್ಟಣದ ರೈತರಾದ ಸುರೇಶ್ ಪಾಟೀಲ್ ಡುಮ್ಮಗೋಳಿಯವರ ಜಮೀನಿನಲ್ಲಿ ಹೊತ್ತುಕೊಂಡು ಮಂಗವಾತಿ ರಸ್ತೆಯವರೆಗೆ ಅನೇಕ ರೈತರ ಕಬ್ಬುಗಳಿಗೆ ಬೆಂಕಿ ಜ್ವಾಲೆ ತಗುಲಿ ಹಾನಿಯಾಗಿದೆ. ಇನ್ನು ಸ್ಥಳಕ್ಕೆ ಉಗಾರ್ ಸಕ್ಕರೆ ಕಾರ್ಖಾನೆ ಹಾಗೂ ರಾಯಭಾಗ್ ಅಗ್ನಿಶಾಮಕ ದಳ ಸಿಬ್ಬಂದಿ ಸೇರಿ ಬೆಂಕಿ ನಂದಿಸುವ ಕಾರ್ಯ ಮಾಡಿದರು. ಬೆಂಕಿಯ ಕೆನಾಲಿಗೆ ಎರಡ್ನೂರು ಎಕರೆ ಕಬ್ಬು ಸುಟ್ಟು ಕರಕಲಾಗಿದೆ. ಇದಕ್ಕೆ ಹೆಸ್ಕಾಂ ಅಧಿಕಾರಿಗಳು ನೇರ ಹೊಣೆ. ಕಳೆದ ವರ್ಷವೂ ಸಹ ಇದೇ ರೀತಿಯ ಕಬ್ಬಿನ ಗದ್ದೆಗೆ ಬೆಂಕಿ ತಗುಲಿ ಹಾನಿಯಾಗಿತ್ತು. ಆ ಸಮಯದ ಹೆಸ್ಕಾಂ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದರೆ ಈ ಅನಾಹುತ ಸಂಭವಿಸುತ್ತಿರಲಿಲ್ಲ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದರು.
ಪರಿಮಿತಿ ಇಲ್ಲ, ಗಾಳಿ ಬಿಟ್ಟೈತಿ. ಜನ ಕಬ್ಬ ಕಟ್ ಮಾಡಿದಾರ್ರಿ, ಅಲ್ಲಿದಷ್ಟು ಗ್ಯಾಪ್ ಬಿಟ್ಟು ಮುಂದಿನ ಫಡದಾಗ ಜಿಗದಿ ಬೆಂಕಿ. ಸರ್ಕಾರ ಇದ್ರ ಬಗ್ಗೆ ಕಾಳಜಿ ಮಾಡಬೇಕು. ಎಲ್ಲ ಫ್ಯಾಕ್ಟ್ರಿ ಅವ್ರ ಒಂದು ಇಪ್ಪತ್ತೈದು ಇಪ್ಪತ್ತೈದು ಟೋಲ್ಗಳು ತಗೊಂಡು ನಾಳೆ ಮುಂಜಾನೆ ಅಂದ್ರೆ ಎಲ್ಲ ಇದೇನು ಸುಟ್ಟಿದ ಕಬ್ರಿ, ಆ ರೈತನ ಒಂದು ಪೈಸೆನೂ ಕಟ್ ಮಾಡಬಾರ್ದು. ಕಟ್ ಮಾಡೋಲ್ದ ರೈತನ ಖಾತೆಗೆ ರೊಕ್ಕ ಜಮಾ ಆಗಬೇಕು. ಮತ್ತು ಎಲ್ಲ ಫ್ಯಾಕ್ಟ್ರಿ ಅವ್ರು ಒಂದು ಇಪ್ಪತ್ತೈದು ಇಪ್ಪತ್ತೈದು ಟೋಳಿ ಹಾಕಿ ಈ ಕಬ್ಬು ಏನು ಸುಟ್ಟೈತಿ ಅದನ್ನ ಎರಡು ದಿವಸನಾಗ ಅಂದ್ರೆ ಫ್ಯಾಕ್ಟ್ರಿಗೆ ನೂರ್ಸ್ ನೂರಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ಬೇಕು.
ಕಟಾವ್ ಮಾಡ್ಬೇಕು.
ಎಷ್ಟು ಎಕರೆ ಸುಟ್ಟದ ಸರ್?
ಕಮ್ಮಿ ಕಮ್ಮಿ ಎರಡು ನೂರು ಎಕರೆ ಸುಟ್ಟದ ರೀ. ನಾ ಮುಂಜಾನೆ ಅದೇನು ಬೇಕಿದ್ದೈತಿ ಅವಾಗ ಇದೆ ಅಂದ್ರಲ್ಲ, ಈಗ ಎಲ್ಲೆಲ್ಲಿ ಬೆ ಅದೇನು ಹಬ್ಬ ಕದೀತ ಅದನ್ನು ಬಂದ್ ಮಾಡೋ ಸಲುವಾಗಿ ಇವೆಲ್ಲ ಇವರಿಗೆಲ್ಲ ಫೋನ್ ಹಚ್ಚಿ, ಫೈರ್ ಫೈಟರ್ದವ್ರಿಗೆಲ್ಲ ಫೋನ್ ಹಚ್ಚಿ ಮಾಡಿ ಅವ್ರು ಇನ್ ಟೈಮ್ ಬೈದಾರ್ರಿ.
ಇನ್ನೂ ಸ್ಟಾರ್ಟ್.
ಆದ್ರೆ ಸರ್ಕಾರದ ಒಟ್ಟ ಕಾಳಜಿ ಇಲ್ಲ. ಯಾವುದೇ ಇಲಾಖೆ, ಕೆ ಇ ಬಿ ಇರಲಿ, ಪೊಲೀಸ್ ಇರಲಿ, ತಹಸೀಲ್ದಾರ್ ಆಫೀಸ್ ಇರಲಿ.